ಸರ್, ಇದು ಸೂಪರ್ ನೇಪಿಯರ ಇದು?
White Napier ಅಂತಿದ್ದು.
ಹಾಂ.
ಫಸ್ಟೆಲ್ಲ ಹಳೆ ಹುಲ್ ಬರ್ತಿತ್ತು, ಸ್ವಲ್ಪ ಲೇಟು, ಬೆಳವಣಿಗೆ ಲೇಟ್ ಇದು.
ಹ್ಞೂ ಹ್ಞೂ ಹ್ಞೂ
ಚೆನ್ನಾಗಿ ಉಪ್ಪು ನಮಗೆ ನೀರು ಚೆನ್ನಾಗಿ ಕೊಟ್ಟಿದ್ದಕ್ಕೆ ಒಂದು ವರ್ಷ ಒಂದು ತಿಂಗಳೆಲ್ಲ ಮೇವು ಬರ್ತಿದ್ದು.
ಹ್ಞೂ ಹ್ಞೂ.
ಈಗ ಅದು ಒಂದು ತಿಂಗಳು ಮೇವು ಆ ಕಡೆ ಇರ್ತದೆ.
ಇವು ಯಾವ ಇದರಲ್ಲಿ ಯಾವ್ದು ಬೆಟರ್ ಇದೆ? ಎಷ್ಟು ತಳಿ ಬರುತ್ತೆ ಇದರಲ್ಲಿ?
ಈ ಥರ ಒಂದು ನಾಲ್ಕು ತಳಿ ಬರೋದು, ನಾಲ್ಕು ಥರ ಬರುತ್ತೆ.
ಹಾಂ.
ಇದು ಬೆಟ್ರ್, ಇದು ವೈಟು ಫುಲ್ ವೈಟ್ ಕಡ್ಡಿ ಬರುತ್ತೆ.
ಹ್ಞೂ ಹ್ಞೂ.
ಗಡ್ಡಿ ಕುಯ್ಯಕ್ಕೂ ಸ್ಮೂತ್ ನಮಗೆ, ಜಾಸ್ತಿ ಬಿಗಿ ಬರಲ್ಲ ಇದು, ಬರಲ್ಲ, ಗಟ್ಟಿ ಬರಲ್ಲ.
ಮತ್ತು ರಫ್ ಏನು ಬರಲ್ಲ, ಇದು ಗಟ್ಟಿ ಬರಲ್ಲ. ಹಾಂ ಹಾಂ.
ನಾವು ಚಾಪ್ ಕಟ್ ಮಾಡೋರು ಮೇಕತ್ತವೆ, ಚಾಪ್ ಮಾಡಿರೋರು ಮೇಕತ್ತ, ಹೊಸ್ಕೊಂಡು ಮೇಕತ್ತವೆ. ಆ ಥರ ಸಖತ್ ಸ್ಮೂತ್ ಮೇವಿದು.
ಅದೇ ಇನ್ನೊಂದು ಥರ ಬರುತ್ತೆ, ಅದು ದಪ್ಪ ಬರುತ್ತೆ. ಅದಕ್ಕೆ ಚಾಪ್ ಕಟ್ರ್ ಬೇಕೇ ಬೇಕು ಅದಕ್ಕೆ.
ಸ್ವಲ್ಪ ಬಿಗಿ ಅದು, ನಮಗೆ ಇಲ್ಲಿ ಕುಯ್ಯೋಕ್ಕೆ ಬಿಗಿ ಅದು.
ಅದು ಮೇಲೆ ಮಾತ್ರ ಇಷ್ಟು ಮಾತ್ರ ಇರುತ್ತೆ, ಕೆಳಗಡೆ ದಂಟೆಲ್ಲ ಫುಲ್ ಗಟ್ಟಿ ಬರುತ್ತೆ.
ಹ್ಞೂ ಹ್ಞೂ ಫುಲ್ ಬಿಗಿ ಅದು, ಗಟ್ಟಿ ಬರುತ್ತೆ ಇದು. ಇದು ಫುಲ್ ಸೇಮ್ ಕಬ್ಬಿನ ಥರ ಇದು, ಕಬ್ಬಲ್ಲೇ ಕ್ರಾಸ್ ಮಾಡಿರೋದು ಇದು ಸೇಮಲ್ಲಿ ಇದು ನೇಪಿಯರು.
ಹ್ಞೂ ಹ್ಞೂ. ಎಷ್ಟು ಇದು ಎಷ್ಟು ಎಕರೆಗೆ ಮಾಡ್ಕೊಂಡಿದ್ದೀರಿ ನೀವು?
ಇನ್ನು ನಮ್ಮದು ಒಂದು ಮಧ್ಯೆ ಒಂದು ಸ್ವಲ್ಪ ಜೋಳ ಐತೆ, ಅದಕ್ಕೆ ಕೆಳಗಡೆ ಅಲ್ಲೊಂದು 20 ಕುಂಟೆ ಐತೆ, ಒಂದು 2 ಎಕರೆ ಸೀಮೋಲೆ ಐತೆ ನಮ್ಮದು.
ಹಾಂ. ಹ್ಞೂ. ಸೀಮೆ ಎಲ್ಲ ಐತೆ.
ಫಸ್ಟ್ ಆ ಸೀಮಲ್ಲಿ ಹಾಕ್ತಿರಲಿಲ್ಲ ನಾವು ಹೊಸ್ಕೊಳಗೆ.
ಹಾಂ.
ಈ ಸೀಮಲ್ಲಿ ಬಂದಮೇಲೆ ಸ್ವಲ್ಪ ಹೊಸ್ಕೊಳ ಸೀಮಲ್ಲಿ ಹಾಕಿದ್ದೀವಿ. ಇದು ಬಂದಮೇಲೆ, ಇದು ವೈಟ್ ಬಂದಮೇಲೆ ಸ್ವಲ್ಪ ಚೆನ್ನಾಗಾಯ್ತು ಸೀಮಲ್ಲಿ ಇದು.
ಹೇಳ್ತಾರೆ ಇದರಲ್ಲಿ ಏನಿಲ್ಲ, ಇದರಲ್ಲಿ ಪೌಷ್ಟಿಕಾಂಶ ಇದರಲ್ಲಿ.
ಇಲ್ಲ, ನಮ್ಮ ಫ್ರೆಂಡ್ ಒಬ್ರು ಮಾಡಿ ಅವ್ರು ಮಾಡ್ತಿದ್ರು ಫಸ್ಟು, ಕುಮಾರಣ್ಣ ಅಂತ ನಮ್ಮ ಪಕ್ಕದವ್ರೆ.
ಹಾಂ. ಹ್ಞೂ
ಅವ್ರಿಗೆ ನೋಡ್ಕೊಂಡು ನಾವು ಸ್ವಲ್ಪ ಸೀಮಲ್ಲಿ ಜಾಸ್ತಿ ಮಾಡ್ಕೊಂಡಿದ್ವಿ ಸ್ವಲ್ಪ.
ಹ್ಞೂ.
ಇದಾದ್ರೆ ಇಂಚಿಂಚಲ್ಲಿ ಬರ್ತಾ ಇರುತ್ತೆ ನಮಗೆ ಒಂದು ತಿಂಗಳು ಒಂದ್ಸಲಿ. ಈ ಜೋಳ ಆದ್ರೆ ಉಳ್ಬೇಕು, ಜೋಳ ನೆಡಬೇಕು, ಅಲ್ಲಿ ಸ್ವಲ್ಪ ಲೇಟ್ ಆಗುತ್ತಿದ್ದು.
ಹೌದು, ಇದು ಒಂದ್ಸಲ ಕಡ್ಡಿ ಹಾಕಿದ್ರೆ 5 ವರ್ಷ ಬಂದಿದೆ.
ಹಾಕ್ಬಿಟ್ರೆ ನಮ್ಗೆ ಒಂದು 5 ವರ್ಷ 6 ವರ್ಷ ಬರ್ತಿದ್ದು, ಬರುತ್ತೆ, ಮುಂದೆ ಬರ್ತಿದ್ದು.
ಕೊಯ್ದಂಗೆ ಕೊಯ್ದಂಗೆ ಗೊಬ್ಬರ ಹಾಕೊಂಡ್ರೆ ಬರ್ತಾ ಇರುತ್ತೆ.
ಬಂದೇ ಇರುತ್ತೆ.
ಹ್ಞೂ ಹ್ಞೂ.
ಇದು ನೋಡಿ ಕೂದಲು ಒಂದು 15 ಸಾವಿರ ಆಯ್ತು ನಮ್ದು ಅಲೆ ಇದು, ಅಲೆ ಶುದ್ಧ ಆಗತ್ತಿದ್ದು.
ಹಾಂ ಹಾಂ. ನೀರೆಲ್ಲ ಜಾಸ್ತಿ ಏನು ಕೇಳಲ್ಲ ಇದು?
ಇದೆಲ್ಲ ನೀರು ಜಾಸ್ತಿ ಕೊಡ್ಬೇಕು ಇದಕ್ಕೆ, ನೀರು ಕೊಟ್ಟಂಗೆ ಬರುತ್ತೆ ಥರ.
ನೀರು ಕೊಟ್ಟಂಗೆ ಚೆನ್ನಾಗಿ ಬರುತ್ತೆ. ಹ್ಞೂ ಹ್ಞೂ. ಎಲ್ಲ ಕಟ್ ಮಾಡ್ದಂಗೆ ಮತ್ತೆ ಬಂದ್ಬಿಡುತ್ತೆ. ಎಷ್ಟು ಕಡ್ಡಿ ತೊಗೊಂಬಂದಿರಿ ಸರ್ ನೀವು ಇಲ್ಲಿ?
ಗಡ್ಡೆ ನಮ್ಮದು ಮಾಮೂಲಿ ನಮ್ಮದು ಹಳೆ ಮೇವು ಇತ್ತಲ್ಲ, ಆ ಥರ ಕಟ್ ಮಾಡ್ಕೊಂಡು ಇಟ್ಟಿದ್ದೀವಿ.
ಹಾಂ. ಇದು ಯಾವ ಥರ ಏನು ಯಾವ ಥರ ಉಳುಮೆ ಇದು ಈ ಥರ ಹಾಕೊಂಡಿದ್ರೆ ನೀರೆಲ್ಲ ಕಟ್ಟಬೇಕಲ್ಲ ಇದು?
ಇದು ಸುತ್ತೂರಿ ಮಾಡಿಬಿಟ್ಟಿದ್ದೀವಿ, ನೀರು ತಿರ್ಗಿಸಿ ಹೋಯ್ತಾ ಹರ್ಕ ಹರ್ಕ ಹೋಗ್ತಾ ಇರುತ್ತೆ.
ಹಾಂ
ಆಮೇಲೆ ಡ್ರಿಪ್ ಇತ್ತು, ಡ್ರಿಪ್ಪು ಸ್ವಲ್ಪ ಸಾಕಾಗಲ್ಲ ಇದಕ್ಕೆ, ನೀರು ಸಾಲಲ್ಲ ಡ್ರಿಪ್ಪು.
ಹಾಂ. ನೀರು ಅದೇ ಇದಕ್ಕೆ ಹಾಯ್ಸಿದ್ರೆ ಜಾಸ್ತಿ.
ಆಯ್ಸರೆ ಚೆನ್ನಾಗಿ ಸರಿ ಇದಕ್ಕೆ. ಇದು ಮೈ ತುಂಬ ಕುಡಿಬೇಕು ನೀರು ಇದಕ್ಕೆ.
ಹ್ಞೂ ಹ್ಞೂ
ಇದಕ್ಕೆ ಡ್ರಿಪ್ ನೀರು ಸಾಕಾಗಲ್ಲ ಇದಕ್ಕೆ.
ಹ್ಞೂ
ಅದರಿಂದ ಡ್ರಿಪ್ ತೆಗೆದ್ಬಿಟ್ಟು ಈಗ ಸ್ವಲ್ಪ ನೀರು ಸಾಯಿಸ್ತೀವಿ ಮಾಮೂಲಿ.
ಹ್ಞೂ.
ನಮ್ದು 2 ಬೋರ್ ಇದೆ, ನೀರಿಗೇನು ತೊಂದರೆ ಇಲ್ಲ.
ಇದು ಕಡ್ಡಿ ತಂದ್ಬಿಟ್ಟು ನಾಟಿ ಮಾಡೋದಾ ಇದು?
ಕಡ್ಡಿ ನಾಟಿ ಮಾಡೋದಿದು.
ಹ್ಞೂ.
ಗೆಡ್ಡೆನೇ ಮಾಡ್ಕೋಬೋದು, ಗೆಡ್ಡೆ ಸ್ವಲ್ಪ ಕಷ್ಟ ಕೆಲಸ, ಆಳುಗಳು ಜಾಸ್ತಿ ಬೇಕಾಗ್ತದೆ.
ಹಾಂ. ಹ್ಞೂ. ಕಡ್ಡಿ ತಂದು ಹಾಕ್ಕೊಂಬಿಟ್ರೆ ಎಷ್ಟು ದಿನಕ್ಕೆ ಅದು ಚಿಗುರು ಬಂದ್ಬಿಡುತ್ತೆ?
ಕಡ್ಡಿ ಆರಾಮೇ ಮಾಡ್ಕೋಬೋದು. ಕಡ್ಡಿ ಸಿಗಾಕೊಬಿಟ್ರೆ ಚಿಗುರು ಒಂದು ವಾರಕ್ಕೆಲ್ಲ ಕಡ್ಕೊ ಚಿಗುರು ಬರುತ್ತೆ.
ಹ್ಞೂ ಹ್ಞೂ.
ಒಂದು 2 ಗಿಣ್ಣು ಚಿಗುರು ನೋಡಿ ಮಾಡ್ಕೊಬಿಟ್ರೆ ಒಂದು ವಾರಕ್ಕೆಲ್ಲ ಕಡ್ಡಿ ಕಳ್ಕೊಡುತ್ತದು.
ಹಾಂ. ಹ್ಞೂ ಹ್ಞೂ.
ಫಸ್ಟ್ ಸ್ವಲ್ಪ ಒಂದು 3 ತಿಂಗಳು ಬೇಕು ಫಸ್ಟ್ ಬರುತ್ತೆ ಮೇವು, ಆಮೇಲೆ ಒಂದು ತಿಂಗಳಿಗೆ ಬರ್ತಾ ಇರುತ್ತೆ ಮೇವು.
ಹ್ಞೂ.
ಆ ಥರ ಕಟ್ ಮಾಡ್ಕೊ ಬರ್ತಾ ಇರುತ್ತೆ.
ಆಮೇಲೆ ಕಟ್ ಮಾಡ್ದಂಗೆ ಕಟ್ ಮಾಡ್ದಂಗೆ ಗೊಬ್ಬರ ಬರ್ತಾ ಇರುತ್ತೆ.
ನಮ್ಮ ಮೇವು ನೀರು ಕೊಟ್ಟಂಗೆ ಬರ್ತಾ ಇರ್ತದೆ ಮೇವು.
ಹಾಂ.
ಗೊಬ್ಬರ ಹಾಕಬೇಕು ಸ್ವಲ್ಪ ಒಂದು ವರ್ಷಕ್ಕೊಂದ್ಸಲಿ, ಅದರಿಂದ
ಮೇವು ಅದೇ ಅದೇ ಮೇವುಗಳ್ದು ಏನು ತೊಂದರೆ ಇಲ್ಲ ನಿಮಗೇನು?
ಏನು ತೊಂದರೆ ಇಲ್ಲ.
ಹ್ಞೂ
ನೋಡಿ, ಇದು ಒಂದು ತಿಂಗಳು ಮೇವಿದು, ಅಲ್ಲೇ ಎಷ್ಟು ಉದ್ದ ಬಂದೈತೆ ಇದು.
ಹ್ಞೂ ಹ್ಞೂ.
ಆ ಕಡೆ
ಈ ತಿಂಗಳು ಇದೆಲ್ಲ ಕಟ್ ಮಾಡಿದರೆ ಏನು ಇದು ಹೊಸ್ತೇನು?
ಒಂದು ತಿಂಗಳದ್ದು ಇದು. ಇದು ಒಂದು ಸ್ವಲ್ಪ ಕಟ್ ಮಾಡಿ ಹೇಳಿ, ಸೆಕೆಂಡ್ ಬ್ಯಾಚ್ ಇದು.
ಹಾಂ. ಇದು ನೋಡಿ ಕಡ್ಡಿ, ಇದು ಹಂಗೆ ಮುರಿದ್ರೆ ಬರುತ್ತಾ?
ಇದು ಮುರಿದ್ರೆ ಅಂದರೆ ಸ್ವಲ್ಪ ಕೈಗೆ ಕುಯ್ಕೊಬಿಡುತ್ತೆ, ಕೂಡ್ಲುಗ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ. ಇದಕ್ಕೆ ಇನ್ನೂ ದಪ್ಪ ಬರುತ್ತಲ್ಲ, ಅದು ಅಷ್ಟೊಂದು ವೇಸ್ಟ್ ಆಗುತ್ತೆ, ಅರ್ಧ ಕಡ್ಡಿನೇ ಅರ್ಧ ವೇಸ್ಟ್ ಆಗುತ್ತೆ.
ಹ್ಞೂ ಹ್ಞೂ ಅದು ಕಡ್ಡಿ ಗಟ್ಟಿ ಅದು. ಇದು ಕಬ್ಬಿಂದ ಕ್ರಾಸ್ ಮಾಡೋದ್ರಿಂದ ಕಬ್ಬು ಸ್ಮೂತ್ ಬರುತ್ತೆ ಇದು.
ಹಾಂ. ಹ್ಞೂ ಹ್ಞೂ.
ಅದರಿಂದ ಇದು ಆ ಕಡೆ ಈ ಕಡೆ ಬಂದು ನೋಡಿ, ಈ ಕಡೆನೂ ಚೆನ್ನಾಗಾಯ್ತಿದೆ.
ಈ ಹಸು ಕುರಿ ಮೇಕೆ ಇದು
ಕುರಿಗೂ ಸಣ್ಣದಾಗಿ ಹೊಡೆದಾಕೋ ಕುರಿ ಚೆನ್ನಾಗಿ ಮೇಯ್ಕತ್ತವೆ.
ಹಾಂ.
ಅದು ಸ್ಮೂತ್ ಇರುತ್ತಲ್ಲ, ಕುರಿಗೂ ಸ್ವಲ್ಪ ಏನು ನೋವು ಬರಲ್ಲ, ಚೆನ್ನಾಗಿ ಕಡ್ಕೊಳ್ತವೆ.
ಹ್ಞೂ. ನೋಡಿ ಹೆಂಗೆ ಬೆಳೆದಿದೆ ಇದು ಕಬ್ಬು ಕಬ್ಬು.
ಇನ್ನೂ ಬೆಳೀತಿದ್ದು ಒಡೆ ಕಡೆ ಬೇಟಿದು ಇನ್ನೂ ಇಷ್ಟು ಇನ್ನೂ ಒಂದು ಇನ್ನೂ 5 ಅಡಿ 6 ಅಡಿ ಬೆಳೀತಿದ್ದು ಮೇವಿದು.
ಹಾಂ ಹಾಂ.
ಅಂದರೆ ಇದು ಇದರಲ್ಲಿ ತರಗ್ ಬರಲ್ಲ ಈ ಮೇವಲ್ಲಿ, ಫುಲ್ ಹಂಡಿಂದ ಹಸ್ರ ಇರುತ್ತೆ ಮೇವಿದು.
ಈ ಕಡ್ಡಿ. ಹ್ಞೂ.
ಅದರಿಂದ ಈಗ ಹಳೆ ಮೇವೆಲ್ಲ ಫುಲ್ ತರಗಾಗ್ಬಿಡ್ತಿತ್ತು, ಈಗೆಲ್ಲ ಎಲ್ಲ ಕಡೆ ತರಗಾಗ್ಬಿಟ್ಟೈತಲ್ಲ ಹಳೆ ಮೇವದು.
ಹಾಂ. ಹ್ಞೂ ಹ್ಞೂ.
ಈ ಹೊಸ ನೇಪಿಯರ್ ಇದು ತರಗ್ ಬರಲ್ಲ ಇದು.
ಇದು ಹೊಸ್ದಾಗಿ ಹಾಕಿರೋದು ನೀವು ನಾಟಿ ಮಾಡಿದ್ದು ಇದು?
ಈ ನಾಟಿ ಮಾಡಿ ನಾವು ಒಂದು 5 ತಿಂಗಳು 6 ತಿಂಗಳು ಆಯ್ತು ಅಷ್ಟೇ. ಇದು ಸೆಕೆಂಡ್ ಬ್ಯಾಚ್ ಇದು ಮೇವು.
ಹಸುಗಳಿಗೆ ಹಾಕ್ತಿರ್ತೀರ, ಬೆಳಗ್ಗೆ ಸಾಯಂಕಾಲ ಹಾಕ್ತೀರಾ?
ಬೆಳಗ್ಗೆ ಸಾಯಂಕಾಲ 2 ಟೈಮ್ ಹಾಕ್ತೀವಿ.
ಹ್ಞೂ
ಸಖತ್ ಸ್ಮೂತ್ ಇದು ಕಡ್ಡಿ, ಇದು ಮುಚ್ಕೊಂಡು ಹೋಗ್ಬೇಕಾರೆ ಈ ಥರ ಬರುತ್ತಿದೆ ಈ ಥರ.
ಹ್ಞೂ. ಅದು ಇನ್ನೊಂದು ಇರುತ್ತಲ್ಲ, ಅದು ಮುರಿಯೋಕ್ಕೆ ಆಗಲ್ಲ.
ಅದು ಮುರಿಯೋಕ್ಕಾಗಲ್ಲ, ಅದು ಗಟ್ಟಿ ಫುಲ್ ಅದು.
ಅದು ದಪ್ಪ ಬರುತ್ತೆ, ಇಲ್ಲಿವರೆಗೂ ಅದು ದಂಟೆ ಇರುತ್ತೆ, ಅದು ತಿನ್ನಲ್ಲ ಏನಿಲ್ಲ.
ನೀವು ಮುರ್ಕೋಬೇಕು, ನಾವು ತಗೊಳ್ಬೇಕು ಆ ಥರ.
ಹಾಂ. ಇದರಲ್ಲಿ ವೈಟ್ ನೇಪಿಯರ್ ಅಂತಾರೆ ಇದು.
ಇದು ಸ್ವಲ್ಪ ಫುಲ್ ಸ್ಮೂತಿ ಒಳಗಡೆ ಎಲ್ಲ ಫುಲ್ ಇದು ಥರ ಇದು ವೈಟ್ ನೇಪಿಯರ್ ಇದು ಕಡ್ಡಿ ಫುಲ್ ವೈಟ್ ಬರುತ್ತೆ ಇದು.
ಹಾಂ ಹಾಂ. ಇದು ಹಸುಗಳಿಗೆ ಇದು ಒಳ್ಳೇದಾ ಸರ್? ಇದು ಹೆಲ್ತಿನ ಏನು ಇದು? ಇದು ಹಾಕೋದ್ರಿಂದ
ನಮ್ಮ ಹಸುಗಳು ಅದನ್ನೇ ಹಾಕೋದು, ಹಸುಗಳು ಚೆನ್ನಾಗವೆ, ಏನಿಲ್ಲ, ಮೈ ಕಟ್ಟವೆ, ಹಸು ಏನು ಕೆಟ್ಟೋಗಿಲ್ಲ.
ಏನು ಸರ್, ಸುಮ್ಮನೆ ನೇಪಿಯರ್ ಇಲ್ಲ ಏನು ಅಷ್ಟೊಂದು ಏನಿಲ್ಲ ಅದರಲ್ಲಿ ಮೇವಲ್ಲಿ.
ನಾವು ಫಸ್ಟ್ ಹಂಗೆ ಅಂತಿದ್ದು, ಈಗ ನಾವೇ ಟ್ರೈ ಮಾಡಿದ್ವಲ್ಲ, ಚೆನ್ನಾಗೈತೆ, ಏನಿಲ್ಲ, ಹಾಕ್ಬೋದು.
ಹಾಂ. ಹ್ಞೂ ಹ್ಞೂ.
ಅಂದರೆ ಬೆಸ್ಟ್ ಯಾವ ಟೈಮಲ್ಲಿ ನಮ್ಗೆ ಹಸು ಇದ್ದಂಗೆ ಇರುತ್ತೆ.
ಅದೇ ಅದೇ, ಯಾವ ಟೈಮ್.
ನೇಪಿಯರ್ ಇದ್ಬಿಟ್ಟು ನಮಗೆ ಬೇಸಿಗೆಕಾಲ ಬಂದು ಹಸು ಇರುತ್ತೆ ನಮ್ಗೆ ಹಸುಗಳಿಗೆ.
ಹೌದು.
ಅದರಿಂದ ಚಾಪ್ ಮಾಡಿ ಹಾಕ್ಬಿಡ್ತೀವಿ, ಮೇಯ್ಕೊಳ್ತವೆ.
ಚಾಪ್ ಕಟ್ರಲ್ಲಿ ಹಾಕಿ ಕಟ್ ಮಾಡಿ. ಹ್ಞೂ.